ಜಿಲ್ಲಾ ಉಸ್ತುವಾರಿಗಳು, ಆಮೇಲೆ ಮುಖ್ಯಮಂತ್ರಿಗಳು, ಸಚಿವರು ಎಲ್ಲಾರು ಕೂಡ್ಕೊಂಡು ಒಂದು ಮೀಟಿಂಗ್ ಫೈನಲ್ ಮಾಡಿಕಿಂದ ಈಗ ಏನು 3200 ರೂಪಾಯಿ ದರವನ್ನ ಏನ್ ನಿಗದಿ ಮಾಡಕಂದ್ರೆ ದಯವಿಟ್ಟು ಅದು ನಮಗೆ ಒಪ್ಪಿಗೆ ಇಲ್ಲ. ಈಗಾಗಲೇ ಆಲ್ರೆಡಿ ಏನ್ ರೈತ ಮುಖಂಡರುಗಳು ಏನು ತಿಳಿಸಿದ್ದಾರೆ, ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಈಗ 3500 ರೂಪಾಯಿ ದರವನ್ನ ತಾವು ಘೋಷಣೆ ಮಾಡಿ ಮುಂದಿನ ಹೆಜ್ಜೆಗೆ ಕಾಲಿಡಬೇಕು. ಇಲ್ಲ ಅಂದ್ರೆ ಇನ್ನು ಮುಂದಿನ ಹೋರಾಟಗಳು ಬಹಳ ತೀವ್ರವಾಗಿ ರೊಚ್ಚಿಗೇಳುವಂತ ಪರಿಸ್ಥಿತಿಗಳಾಗ್ತಾವು. ಈಗ ಬರೇ ಸರ್ಕಲ್ಗಳನ್ನ ಬಂದ್ ಮಾಡ್ತಕ್ಕಂಥದ್ದು ಮಾಡೋದು, ಇನ್ನು ಮುಂದೆ ಹೋಯ್ತಂತಂದ್ರ ಇಡೀ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಬೇಕಾಗ್ತೈತಿ. ದಯವಿಟ್ಟು ಅಂಗಡಿ ಮುಂಗಡದವರು ಕೂಡ ಈ ಒಂದು ರೈತರ ಪ್ರತಿಭಟನೆಗೆ ಸಾಥ್ ಕೊಡಬೇಕಾಗ್ತೈತಿ. ಯಾಕಂತಂದ್ರ ಬರೀ ರೈತರಷ್ಟ ಅನ್ನ ತಿಂದು ತಾವು ಅಷ್ಟ ತಿನ್ನೋರಲ್ಲ, ಇಡೀ ದೇಶಕ್ಕೆ ಅವ್ರ. ಅಂದ ಕೂಡಲೇ ಅಂಗಡಿ ಮುಂಗಡ ಕೆಲಸಕ್ಕೆ ಅಲ್ಲಿ ಏನ ತಾವು ವ್ಯಾಪಾರಗಳನ್ನ ಮಾಡ್ತೀರಿ, ಆ ವ್ಯಾಪಾರಗಳಕ್ಕೆ ಬರೋರು ಕೂಡ ರೈತರು ಹೆಚ್ಚಿನ ಸಂಖ್ಯೆದಾಗ. ಹಾಗಾಗಿ ಎಲ್ಲರೂ ಕೂಡ ರೈತರಿಗೆ ಗೌರವವನ್ನು ಕೊಡಬೇಕು. ಇಂಥ ಒಂದು ಏನು ಸ್ಟ್ರೈಕ್ ನಡೆಯುತ್ತವೆ, ಇದಕ್ಕೆಲ್ಲ ತಾವು ಕೂಡ ಬೆಂಬಲವನ್ನು ಕೊಡಬೇಕಾಗ್ತೈತಿ. ಮತ್ತೊಂದೇನಪ್ಪಾ ಅಂತಂದ್ರ ಇವತ್ತು ಕಾರ್ಖಾನೆಗಳು ಬರೇ ಕಬ್ಬಗಳನ್ನು ಹೋದ ಬರೇ ಸಕ್ಕರೆ ಮಾಡಂಗಿಲ್ಲ, ಅದಕ್ಕ ಸ್ಪಿರಿಟ್ ಮಾಡ್ತಾರ, ಇಥೆನಾಲ್ ಮಾಡ್ತಾರ, ವಿದ್ಯುತ್ ತಯಾರು ಮಾಡ್ತಾರ. ಸೊ ಇಂಥವೆಲ್ಲ ತಯಾರು ಮಾಡಿದ ತಕ್ಷಣ ಏನಾಗ್ತೈತಿ, ಸಾಕಷ್ಟು ಲಾಭಗಳು ಬರತ್ತ ಅವರಿಗೆ. ಇದರಿಂದ ಸರ್ಕಾರವು ಕೂಡ ಬಹಳಷ್ಟು ಲಾಭದಾಯಕ ಆಗದೆ. ಹೆಂಗಪ್ಪ ಅಂತಂದ್ರೆ ಈ ಕಡೆ ನಮ್ದು ಸಕ್ಕರೆ ಏನು ತಯಾರಾಗ್ತೈತಿ, 1 ಟನ್ ಕಬ್ಬು ಬೆಳೆದ್ರೆ ರೈತರು ಆ ಕಬ್ಬಿಗೆ ಸುಮಾರು 100 ಕಿಲೋ ಸಕ್ಕರೆ ಬೀಳ್ತೈತಿ. 100 ಕಿಲೋ ಸಕ್ಕರೆ ಬಿತ್ತಪ್ಪ ಅಂತಂದ್ರ ಇಲ್ಲಿ ತನಕ ಏನ್ ನಮಗೆ ಅವ್ರು 3000 ಕೊಟ್ರು, ಆ 3000 ಇದ್ದ ಸಕ್ಕರೆಯನ್ನ 4000 ಅವ್ರು ಮಾಡ್ತಾರ. ಅಲ್ಲಿ 1000 ರೂಪಾಯಿ ಪ್ರಾಫಿಟ್ ತಗೊಳತ್ತಾರ. ಮತ್ತೊಂದ್ ಏನಪ್ಪಾ ಅಂತಂದ್ರ ಅದರಿಂದ 1 ಟನ್ ಕಬ್ಬಿನಿಂದ 6ರಿಂದ ಹಿಡಿದ 11 ಲೀಟರ್ ತನಕ ಸ್ಪಿರಿಟ್ ತಯಾರು ಮಾಡ್ತಾರೆ. 11 ಲೀಟರ್ ಸ್ಪಿರಿಟ್ ತಯಾರು ಮಾಡಿದ್ರೆ 1 ಲೀಟರ್ ಸ್ಪಿರಿಟ್ ದಾಗ ಮಿನಿಮಮ್ 750 ml ಒಂದೊಂದ್ ಸಾರಾಯಿ ಬಾಟ್ಲಿ ತಯಾರಾಗ್ತಾವ. ಒಂದ್ ಸಾರಾಯಿ ಬಾಟಲ್ ಕಿಮ್ಮತ್ ಎಷ್ಟ್ ಅಂತಂದ್ರ 1000 ರೂಪಾಯಿ ಹಿಡಿದು, 1500 ಬೇಡ, 2000 ಬೇಡ, 3000 ಬೇಡ, ಬರೀ 1000 ರೂಪಾಯಿ ಹಿಡಿದು 21 ಬಾಟ್ಲಿ ತಯಾರಾದ್ರು. 1 ಟನ್ ಕಬ್ಬಿನಾಗ 21,000 ರೂಪಾಯಿ ಬರೀ ಸ್ಪಿರಿಟ್ ದಾಗ ಹುಡಿಸಿರು, ದಾರುದಾಗ ಹುಡಿಸಿರು. ಅದ್ರ ಸುಮಾರು 15,000 ರೂಪಾಯಿ ಟ್ಯಾಕ್ಸ್ ಗೌರ್ಮೆಂಟ್ ಹೊಂಟೈತಿ, 6,000 ರೂಪಾಯಿ ರೊಕ್ಕ ಫ್ಯಾಕ್ಟ್ರಿಗೆ ಹೊಂಟೈತಿ. ಫ್ಯಾಕ್ಟ್ರಿ ಅವರು ಆದ 6,000 ಮತ್ತೆ ಈ 4,000 ರೂಪಾಯಿ ಸಕ್ಕರೆ ಅದ 10,000 ರೂಪಾಯಿ ಅವ್ರು ಮಿನಿಮಮ್ ಗಳಿಕೆ ಮಾಡಕತ್ರು. 15,000 ರೂಪಾಯಿ ದುಡ್ಡನ್ನ ನೆಟ್ ಅಮೌಂಟ್ ಸರ್ಕಾರಕ್ಕೆ ಹೊಂಟೈತಿ. ಈ ಫ್ಯಾಕ್ಟ್ರಿ ಅವ್ರನ್ನ ಬಿಟ್ಟು ಸರ್ಕಾರದವ್ರು 15,000 ರೂಪಾಯಿ ತಿನ್ನಾಕತ್ರು. ಇವ್ರು ಏನೋ ಕಬ್ಬ ಕಡಿಯತ್ತಿಲ್ಲ, ದುಡಿಯತ್ತಿಲ್ಲ, ಯಾವ ಟ್ರ್ಯಾಕ್ಟರ್ ಡ್ರೈವರ್ಕಿ ಮಾಡತ್ತಿಲ್ಲ, ಏನ್ ಯಾರಿಗೂ ಚಾಪಾನಿ ಮಾಡತ್ತಿಲ್ಲ, ಕಸಾನು ತೆಗಿಯತ್ತಿಲ್ಲ. ಸೊ ಇಂತಹ ಪರಿಸ್ಥಿತಿ ಒಳಗ ತಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾಕಂತಂದ್ರ 15,000 ರೂಪಾಯಿ ಬರೀ ರೈತರ ಟ್ಯಾಕ್ಸ್ ಏನಾಗತ್ರಿ ಒಂದು ಟನ್ಗೆ. ಸೊ ಒಂದು ಟನ್ಗೆ ಟ್ಯಾಕ್ಸ್ ಏನಾದ್ರೆ ಅದ್ರ ಒಳಗಿಂದ ಬರೀ ಒಂದು 500 ರೂಪಾಯಿ ಹಾಕಿ ಕೊಡಕ್ ಯೋಗ್ಯತೆ ಇಲ್ಲ ಅಂತಂದ್ರೆ ಎಂತಾದ್ರಿ ರಾಜ್ಯ ಸರ್ಕಾರ? ಕಾರ್ಖಾನೆಯವರು ಕೂಡ ಇದನ್ನ ವಿಚಾರ ಮಾಡ್ಬೇಕು.